S S L C pass ಆಗಿ ಪಿ ಯು ಸಿ ಫೇಲ್ ಆಗ್ಬಿಟ್ಟಿರಿ. ಈ ಊರಾಗ ನೋಡಿದ್ರ ಯಾವ ಕೆಲಸ ಇಲ್ಲ ಅಂತ ಡ್ರೈವರ್ ಕೆಲಸಕ್ಕೆ ಜನಸೇವೆ ಮಾಡಕತ್ತ ಬಂದೀನ್ರಿ. ನಿಮ್ಮ ಊರಿಗೆ ಬಂದೀನ್ರಿ. ನಮ್ಮ ಸರ್ಕಾರದವರು ನಿಮ್ಮ ಊರಿಗೆ ಕಳಿಸಿದ್ದಾರೆ. ಅದು ಯಾವ ನಾಯಿ ಅಂತೀನಿ. ನಮ್ಮೂರು ಇಲ್ಲಿಂದ ಎರಡು ನೂರು ಕಿಲೋಮೀಟರ್ ದೂರ ಐತಿ. ನೌಕರಿ ಕೊಡದೇನು ಕೊಟ್ರು ನಮ್ಮ ಊರು ಸಮಯ ಕೊಟ್ರೆ ಎಷ್ಟು ಒಳ್ಳೇದಾಗ್ತೈತಲ್ರಿ. ನಮ್ಮ ಬಾಳೆ ಹೆಂಗೈತಪ್ಪ ಅಂದ್ರ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂದಂಗ ಉದ್ಯೋಗಂ ಪುರುಷ ಲಕ್ಷಣಂ ಅಂದಂಗ. ಈ ಊರಾಗ ಸರ್ಕಾರ ದವಾಖಾನಿ ಎಲ್ಲಿದಂತ ಯಾರಿಗಾದ್ರೂ ಕೇಳ್ಬೇಕಾದ್ರೆ ಇಲ್ಲಿ ಯಾರು ಕಾಣ್ತಾ ಇಲ್ಲ. ಇಲ್ಲಿ ಯಾರು ಬಂದ್ರೆ ಕೇಳಿದ್ರೈತಪ್ಪ. ಓ, ಅಲ್ಲಿ ಯಾರೋ ಬರಂಗ್ ಕಾಣ್ತಿದ್ರೆ ಬಂದ್ಗಳು ಕೇಳಿದ್ರಾಯ್ತು.
ಬಾರ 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 ನನ್ನ ಭಜನೆ, ನಾನು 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 ನಿನ್ನ ಭಜನೆ. ಬಾರ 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 ನನ್ನ ಭಜನೆ, ನಾನು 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 ನಿನ್ನ ಭಜನೆ. ಮಧುರಾಲ ನಾನಿನ್ನ ಮಧುರಾಲ ನಾನಿನ್ನ
ಮಕ್ಕಂಡಿರಿ ಎದ್ದಿರಿ. ಈ ಸಲ ಏನ್ರ ಹುರುಪಿರ್ಲಿಕ್ಕೆ ಹೋಗೇ ಬಿಡ್ತೀನಿ ನಾ ಒಳಗೆ.
ನಮ್ಮ ಹುಡುಗರು ಹುರುಪಿನಾಗ ಯಾರ ಹುಡುಗಿ?
ಏ ಮಾಮ, ಮೊದಲು ನೀ ಹುರುಪಿರ.
ನಾ ಹುರುಪಿ
ನಿಂದ ಹುರುಪಿತ್ತು, ನಂದು ಹುರುಪಿರುತ್ತ, ನಂದು ಹುರುಪಿತ್ತು, ಇವ್ರದ್ದು ಇರುತ್ತ. ಹೌದಿಲ್ಲ? ಎಬಸ್ಲೆ ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾಮನ ದೂರಾಗೇನ. ಬರಿದಂಗ ನಿನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಬರಿದಂಗ ನಿನ ಕೈ ಮ್ಯಾಲ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೇನ. ನಿನ್ನ ಚಿಂತ್ಯಾಗ ಅನ್ನದಾಗಳ ಉಂಡಿಲ್ಲ ನಾನು.
ಗೆಳತಿ ನಿನ್ನ ಚಿಂತೆಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತಾಗ ನನ್ನ ಸಂತಿ ಮುಗಿದೋತ. ಆಳ ಜೀವಗಳ ನನ್ನ ಗೆಳತಿ ಮರೆತು ಯಾಕಿರತಿ ನಿನ್ನ.
ನಿಂದು ಡೌನ್ ಆಗೈತೇನ?
ಸ್ವಲ್ಪ ಅದ.
ಯಾವ ಸಾಲ?
ಇನ್ನ ಹಂಡ್ರೆಡ್ ಡಿ ಸಿ ಅದ, ಹಂಡ್ರೆಡ್.
ಹಂಡ್ರೆಡ್ ಟಿ ಸಿ, ಅದ್ರಾಗ ಒಂದೇ ಟಿ ಸಿ ಯಬಸ್, ಅದ್ರಾಗ ಒಂದೇ ಟಿ ಸಿ ಅಟ್ಟ ಯಬಸ್.
ಹಾ ಹಾ
ಮೋಸದ ಪ್ರೀತಿ ಮಾಡಿದಿ ಗೆಳತಿ,
ಸ್ಟಾರ್ಟ್ ಅದ ಇವು.
ಮೋಸದ ಪ್ರೀತಿ ಮಾಡಿದಿ ಗೆಳತಿ, ನನ್ನನ್ನು ನೀ ಮರೆತೆ, ಹೃದಯ ಮರೆತೆ, ನನ್ನನ್ನು ನೀ ಮರೆತೆ, ಹೃದಯ ಮರೆತೆ. ಕಲ್ಮಲ ಮನಸ್ಸಿನ ಕಿಲಾಡಿ ಮನಸ್ಸು, ಮನಸ್ಸಿನ ಭಾವನೆ ಅರಿಯದ ದೋಸೆ. ಕಲ್ಮಸ ಮನಸ್ಸಿನ ಕಿಲಾಡಿ ಮನಸ್ಸು, ಮನಸ್ಸಿನ ಭಾವನೆ ಅರಿಯದ ದೋಸೆ. ನಗಲುಗದ ತೋರಿಸಿ ಮೈಯನ್ನು ಮರೆಸಿ, ನಗಲುಗದ ತೋರಿಸಿ ಮೈಯನ್ನು ಮರೆಸಿ, ರೂಪದ ಊರ್ವಶಿ ನೀನು ಮೈಬಣ್ಣದ ಸೊಸೆ, ರೂಪದ ಊರ್ವಶಿ ನೀನು ಮೈಬಣ್ಣದ ಸೊಸೆ.
ನಾಮಿ ಸಾಕ ಹೊಂಟಿನು ಎಮ್ಮಿ, ಮಾಮ ಕರಿಬ್ಯಾಡೋಣಿ ನನ್ನ ಕೆಮ್ಮಿ. ಹಾಗರಿಲ್ಲ ನನ್ನ ಮಮ್ಮಿ, ಮಾಡಬ್ಯಾಡ್ರೋ ನೀ ಸೊನ್ನಿ, ಮಣ್ಣಿ ಜಾಲಿ ಕಟ್ಯಾಗ ಕಳಸಿನಿ ಗುಮ್ಮಿ. ನಾ ಸಾಕ ಹೊಂಟಿನೋ ಎಮ್ಮಿ, ಮಾಮ ಕರಿಬ್ಯಾಡೋಣಿ ನನ್ನ ಕೆಮ್ಮಿ. ನಾ ಸಾಕ ಹೊಂಟಿನೋ ಎಮ್ಮಿ, ಮಾಮ ಕರಿಬ್ಯಾಡೋಣಿ ನನ್ನ ಕೆಮ್ಮಿ. ಹಾಗರಿಲ್ಲ ನನ್ನ ಮಮ್ಮಿ, ಮಾಡಬ್ಯಾಡೋ ನೀ ಸೊನ್ನಿ. ಹಾಗರಿಲ್ಲ ನನ್ನ ಮಮ್ಮಿ, ಮಾಡಬ್ಯಾಡೋ ನೀ ಸೊನ್ನಿ. ಮಾಮ ಲೇನೆ ನೌನು ಮಣ್ಣಿ ಪೀಕ್ ಜಾಲಿ ಕಂಟ್ಯಾಗ ಕಳಸಿನಿ ಗೊಮ್ಮಿ. ಹಠ ಸಾವನ್ ಕಿ ಘಟ, ಹಠ ಸಾವನ್ ಕಿ ಘಟ.
ಮಾಡಿ ಮಾಡಿ ಗೆಳತಿ, ಕೊನೆಗೂ ಇಟ್ಟಲ್ಲ ಕೊಳ್ಳಿ. ನಡುಗೋತಿ ಹಳದ ನಿನ್ನ ನೆನಪು ಬರತೈತಿ ನನಗ ಹೊಳ್ಳಿ. ನಡುಗೋತಿ ಹಳದ ನಿನ್ನ ಗೆಳತಿ ಬರತೈತಿ ನನಗ.
ಯಬಸ್ತೇನಿಲ್ಲ. ನೀ ಏನ್ರ ನೀ ಏನ್ರ ಯಬಸ್ಲಿಕ್ಕ ನಿನ್ ಲವರ್ ಮೇಲೆ ಆನದಿತ್ತ ಯಬಸ್.
ನೂರ ಇಪ್ಪತ್ತರ
ಇದಕ್ಕೆ ಯಾರು ಲವರ್ ಇಲ್ದಂಗ ಕಾಣಂಗಿಲ್ಲ ಇದು. ಇದು ಸಿಂಗಲ್ ಆಗಿ I ನೀ ಸಿಂಗಲ್ ಆಗಿ ಸಾಯ್ತಿ ಎಲ್ಲ ಹೆಂಗ್ರಿ ಯಬಸ್ ಮತ್ತ
ನನಗ ನೀನೇ ಫಸ್ಟ್ ಲವರ್. ಏ ಇಲ್ಲ ಇಲ್ಲ ಇಲ್ಲ, ನೂರ ಇಪ್ಪತ್ತರ ಎಬ್ಬಿಸ್ತೋಡ.
ಯಬಸ್ ಅದನ್ನ
ಕಾಮಾವ ಜೈಲ ಬಗದ ಬಗತ ಬಂಗ್ಬಲ ಡ್ರೈವರ್ ವಾಲ, ಬಗತ ಆಂಬುಲೆನ್ಸ್ ಡ್ರೈವರ್ ವಾಲ.
ಹೇಗಪ್ಪ ಮಾಮ ಮುಂದೆ ಬಾ ಜರ ನಿಂದ್ರಸಿ ಅಂದಾಗ ಎರಡು ಚಂದ ಹಾಡ್ದದ ನೋಡವ ಇದು. ಈ ಹಾಡನ ಎಲ್ಲಿ ಕೇಳೇ ಇಲ್ಲ ನಾ, ಇದ ಫಸ್ಟ್ ಟೈಮ್ ಕೇಳಿದೆ.
ಹಾ, ಹೊಡಿ ಹೊಡಿ ಚಾನ್ಸ್.
ಏನ ಏನೊಂದ್ಸಲ ಜಾಡಸ್ ಹಂಗ
ಅಡೆ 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 ಅಡೆ.
ನಾ ಕೊಟ್ಟ ಮುಗಿದ ತಗದೇನ ಜೀವನ ಪ್ರೀತಿ ಒಲವೇನ, ಮೂರು ವರ್ಷದ ಪ್ರೀತಿನ ಒಂದೇ ದಿನದಾಗ ಮುಗಿತೀನ. ಮೂರು ವರ್ಷದ ಪ್ರೀತಿನ ಒಂದೇ ದಿನದಾಗ ಮುಗಿತೀನ. ನಾ ಕೊಟ್ಟ ಮುತ್ತುಕೊಂಡ ಬಗುದೇನ ಜೀವನ ಪ್ರೀತಿ.
ಮಾಮ ಅದ ಹಂಗಲ್ಲ, ಇಲ್ಲಿ ನಾ ಎಬ್ಬಸ್ತೀನಿ ಕೇಳು. ನೀ ಆಡಕ ಬರಬಲ್ಲಿ ನಮ್ಮ ಹಳಿಯ ಮೆಟ್ಟಿಗೆ, ಬರೀ ಕುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ. ನೀ ಆಡಕ ಬರವಲ್ಲಿ ನಮ್ಮ ಹಳ್ಳಿಯ ಮೆಟ್ಟಿಗೆ, ಬರೀ ಕುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ. ಹೊಂಟಿದಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಹೊಂಟಿದಿ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಮಾವ ಬರವಲ್ಲಿ ಮನೆ ಕಡೆಗೆ. ನಮ್ಮ ಸಣ್ಣನ ಮೋನ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ತನಿ ಮೇಲೆ ಕೂಣ ಹಿಡಿಯ.
ನಿಲ್ರಿ ಮೇಡಮ್ರೆ, ನಿಲ್ರಿ.
ನನ್ನ ಮಕ್ಕೋದು
ಅಲ್ರಿ ಮೇಡಮ್ರೆ,
ಏನೋ ನಾ ಏನೋ ಒಂದು ಹುರುಪೊಳಗೆ ಎದ್ದು ಬಂದೀನಿ. ಇದ ಎಲ್ಲಿ ಮಕ್ಕೊಂಡಿತ್ತು ಯಾರಿಗೆ ಗೊತ್ತ?
ಹಂಗಲ್ರಿ ಮೇಡಮ್ರೆ, ನಿಮ್ ಊರಾಗ ಸರ್ಕಾರ ದವಾಖಾನೆ ಎಲ್ಲ ತೋರಿಸ್ರೇನ್ರಿ?
ತಡಕ ತಡಕ ಯಾಕೆ ಹರ್ಕೋತಿ? ನಂದು ಇನ್ನೂ ಐತಿ. ಈಗ ಮಾತಾಡ.
ನಿಲ್ರಿ ಮೇಡಮ್ರೆ, ನಿಲ್ರಿ.
ಐದ್ರಿಟ್ಟು ಬರ್ಲಿ ಲೇ. ಅಲ್ಲ, ನಿನ್ನ ನಾ ಮೇಡಮ್ ಅಲ್ಲ, ನಾ ಇನ್ನು ಸಾಲಿ ಕಲಿಯಾಕತ್ತೀನಿ. ಅಲ್ಲ, ನಿನ್ನ ಕಣ್ಣಿಗೆ ನಾ ಮೇಡಮ್ ಕಂಡಂಗ ಕಾಣ್ತೀನಿ ನಿನ್ನ ಅವನು.
ಹಂಗಲ್ರಿ ಮೇಡಮ್ರೆ, ನಿಮ್ ಊರಾಗ ಸರ್ಕಾರ ದವಾಖಾನೆ ಎಲ್ಲಿದೆ ತೋರಿಸ್ರೇನ್ರಿ? ಅಲ್ರಿ, ನಿಮಗೆ ಏನು ಆಡಬಾರ್ದಾರ್ದೆ? ಯಥಾ ಪ್ರಕಾರ ಲೋಕಾರೂಢಿ ಒಂದು ವಯಸ್ಸಿಗೆ ಬಂದ ಹುಡುಗಿಗೆ ಏನಂತಾರ ಹಂಗ ನಾನು ಮೇಡಮ್ ಅಂತ ಕರೆದೆ.
ಹಾ, ನಿಮ್ಮ ಅವ್ವ ಅಂತಾರ. ಗೆಡ್ಡಿ ಅಂದಿ ನಿನ್ನ ಅವರ್ ಸಾಯ್ಲಿ, ಫಸ್ಟ್ ನಿನ್ನ ಬ್ರೇಕಪ್ ಆಗಲಿ. ಲೇ ಅದಿರ್ಲಿ, ನನಗ ಅರ್ಜೆಂಟ್ ಐತಿ. ಹೊತ್ತಾದ್ರ ನಮ್ಮ ಮಾಸ್ತರ್ ಬೇಯ್ದಾನ. ಸರಿ ದಾರಿ ಬಿಡ.
ನಿಲ್ರಿ ಮೇಡಮ್ರೆ, ನಿಲ್ರಿ.
ಸರಿ ನಿನ್ನ ಅವನು ಸರಿ ಹೋಗ್ತೀನಿ.
ನಿಲ್ರಿ ಮೇಡಮ್, ನಿಲ್ರಿ.
ಒಟ್ಟ ಒಳ್ಳೆ ಸರಿ ಲೇಟ್.
ನಿಲ್ರಿ ನಿಲ್ರಿ
ಹಾ ಪೂಚ್.
ಮೇಡಮ್ರೇ, ನಿಮ್ಮಿಂದ ನನಗೊಂದು ಸಹಾಯ ಬೇಕಾಗಿದ್ರಿ, ನೀವು ಸ್ವಲ್ಪ ಅಲ್ಲಿಯೇ ನಿಂತು ಮಾಡ್ತೀರಿ ಏನ್ರಿ?
ಹಾ ಮಾಡ್ತಾರನ ಇವ್ನು ಅವನು ನನ್ನ ಗಂಡಸ ಮಾಡೈತೇನಿ, ಯಾರಿಗೆ ಗೊತ್ತಿದೆ ಮಾಡ್ತಾರ ಅಂತ ಕೇಳ್ತೈತಿಲ್ಲ. ಗಂಡಸರು ಬೇಕಾದ್ರೆ ಕೇಳ, ಮಾಮಗೌಡ್ರ ರಗಡ ಮಂದಿ ಅದಾರ. ಲೇ ಏನದ ಮಾಡ್ದೆ?
ನಾ ಕೇಳಿದ ಹಂಗಲ್ರಿ ಮೇಡಮ್ರೆ, ಸಹಾಯ ಮಾಡ್ತೀರೇನಂತ ಕೇಳಿದೆ.
ಹ್ಮ್ ಅಯ್ಯೋ ಹಿಂಗ ಅಲ್ಲ, ನಾನು ಕಂಡಿದ ನಿನಗೆ ಏನು ಸಹಾಯ ಆಗ್ಬೇಕ ಕೇಳ.
ನಿಮ್ಮ ಊರಾಗ ಇದು ನಿಮ್ಮ ಊರಾಗ ಅರಳಗುಂಡಿಗ್ಯಾಗ್ರಿ ಸರ್ಕಾರ ದವಾಖಾನೆ ಎಲ್ಲಿದೆ ಅಂತ ಸ್ವಲ್ಪ ತೋರಿಸ್ತೀರೇನ್ರಿ?
ಸರ್ಕಾರ ದವಾಖಾನಿ ಲೇ ಅಲ್ಲ, ಆರಾಮಿಲ್ಲ ಅಂದ್ರ ನಮ್ಮ ಊರಾಗ ಏಳೆಂಟು ದವಾಖಾನಿ ಅದಾವ್. ಇಲ್ಲೇ ತೋರ್ಸೋದ್ ಬಿಟ್ಟು ಅಲ್ಲಿ ಯಾಕ ಹೊಂಟಿದಿ?
ಛೇ ಛೇ ಛೇ.
ಇಲ್ಲಿ ಕೂತ್ರ ನಮ್ಮ ಉಡಾಳ ಮಂದಿ. ಏ ನೋಡಿದ್ದಿಲ್ಲ ಅಣ್ಣ, ಅಲ್ಲೇ ಕುಂಡ್ರಿ ಬಿದ್ರಿ.
ಅಲ್ರಿ
ಏಳೆಂಟು ಅದಾವ್, ಇಲ್ಲೇ ತೋರ್ಸ್ರಿ.
ಅಲ್ರಿ ನಾನು ಅಲ್ರಿ ನಾನು ನಿಮಗೆ ನೋಡಾಕ ಆರಾಮಿಲ್ಲದಂಗ ಕಾಣ್ತೇನ್ರಿ? ಇಟ್ಟು ದಪ್ಪ, ಇಟ್ಟು ಪಿಂಡ, ಇಟ್ಟು ಅಗಲಿದ್ದೀನಿ. ನಮ್ಮ ಊರು ಆರಾಧ್ಯ ದೇವರ ಶರಣ ಬಸದ್ರು ನಮ್ಗೆ ಆರಾಮ್ ಇಟ್ಟನ್ರಿ.
ನಿಂದ ಅಗಲ ಐತಿ, ಮತ್ತೆ ಏನ್ ಮಾಡೋದ್? ನಿಂದ ನೋಡಕ್ ಇಟ್ಟ ಐತಿ. ಮಾರಿಯಪ್ಪ ಮಾರಿ, ಎದಕ್ಕ ತಪ್ಪು ತಿಳ್ಕೊತ್ರ? ಏಯ್ ಮತ್ತ ನಿನಗೆ ಯಾಕೆ ಬೇಕು ಸರ್ಕಾರ ದವಾಖಾನಿ?
ಅಲ್ಲಿ ನಾವು ಮಾಡಾಕ ಬಂದೀವಂದ್ರಿ, ಮಾಡಾಕ.
ಏನು ಮಾಡ್ತಿದಿ?
ಅಲ್ಲಿ ನಾವು ನೌಕರಿ ಮಾಡಾಕ ಬಂದೀವಂದ್ರಿ.
ಅಯ್ಯೋ ಸಾರಿ ರೀ ಸರ್, ನಂದು ತಪ್ಪಾತ. ನೀವು ಯಾರು ಅನ್ನೋದ ಏನ್ ಅನ್ನೋದ ಗೊತ್ತಿಲ್ಲದ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ಬಿಟ್ನಿ. ಅಂದಾಗ ನೀವು ನಮ್ಮ ಊರಿಗೆ ಹೊಸದಾಗಿ ಬಂದ ಡಾಕ್ಟರ್ ಏನ? ಬಾಳ ಅಂದ್ರ ಬಾಳ ಪಾಡಾತ್ ನೋಡ್ರಿ, ನಾಲ್ಕೈದಾರ ಮುದುಕ್ಯಾರನ ಒಯ್ಯಾಕ.
ಅಲ್ರಿ ಮೇಡಮ್ರೆ, ನಾವು ಡಾಕ್ಟರ್ ಅಲ್ರಿ. ಡಾಕ್ಟರ್ ಕಡೆಗೆ ಪೇಷಂಟ್ ತೆಗೆದುಕೊಂಡು ಬರುವ ಆಂಬುಲೆನ್ಸ್ ಡಾವೇರ್ ರೀ, ಡಾವೇರು. ಅಂದ್ರ ಅಂದ್ರ ತುರ್ತು ಪರಿಸ್ಥಿತಿಯಲ್ಲಿ ಗಾಡಿ ಓಡಿಸೋರು ಚಾಲಕರು ನಾವು.
ಡ್ರೈವರ್ ಇದು ಡ್ರೈವರ್, ಇದು ಚಿಲ್ಲರ ಕೆಲಸ ಮಾಡ್ತೈತೆ ಡ್ರೈವರ್.
ಎಲ್ಲಾನು ಮಾಡ್ತದ. ಯಾಕ ಡ್ರೈವರ್ ಅಂದ್ರೆ ನಿಮ್ಗೆ ಹಿಡಿಸೋದಿಲ್ಲ ಏನ್ರಿ?
ಏ ಮೊದಲು ನಮಗ ಡ್ರೈವರ್ ಮಾಮಗಳು ಬೇಕಪ್ಪ. ಎಲ್ಲದಿರಿ ನಮ್ಮ ಮಾಮಗಳು, ಡ್ರೈವರ್ ಮಾಮಗಳು? ಹಾ, ನಮ್ ಡ್ರೈವರ್ ಮಾಮಗಳದು ಬಾಳ ಹುರುಪ್ ಇರ್ತತ್ತ, ಯಾರಿಗೂ ಸೌಂಡ ಬರವಲ್ತ. ಹಾ ಕೇಳಿದ್ ನೋಡಲ್ಲಿ. ಏಯ್ ನಮಗ ಎಲ್ಲಾರ್ದು ಹಿಡ್ಸತ್ತ. ಮತ್ತ ನಿಂದ ಯಾವೂರು?
ನಮ್ಮ ಊರು ಅರಳಗುಂಡಗಿರಿ, ನಮ್ಮ ಜಿಲ್ಲೆ ಕಲಬುರಗಿ ರೀ. ನಮ್ಮ ಮನೆ ದೇವರ ಹೆಸರು ಶ್ರೀ ಶರಣಬಸವೇಶ್ವರ ರೀ. ನಮ್ಮ ಅರಳಗುಂಡಗಿ ಪಿನ್ ಕೋಡ್ ನಂಬರ್ ರೀ five five eight five three two five ರೀ. ನಮ್ಮ ಮೊಬೈಲ್ ನಂಬರ್ ರೀ nine seven four double one seven two nine six one ರೀ.
ಅಲ್ಲ, ಇವನು ಬರ್ರಿ ಹೆಸರು ಕೇಳಿದಕ್ಕನ ಇಟ್ಟೋದ್ದ ಲಿಸ್ಟ್ ಕೊಡಾಕತ್ತಾನ, ಕೊಟ್ಟ ಕೊಟ್ಟ ಬುಡಕ ಕೈ ಹಾಕಾಕತ್ತಾನ. ಇವ ಯಪ್ಪ ಸಾಮಾನ್ಯ ಡ್ರೈವರ್ ಅಲ್ಲಿವ.
ಏನೋ ಅಂದಂಗೈತಲ್ರಿ ಮೇಡಮ್ರೇ?
ಏನು ಇಲ್ರಿ, ನೀವು ಬಾಳ ಚಂದ ಮಾತಾಡ್ತೀರೇನೆ.
ಹಾ, ಅದು ಒಂದ ನೋಡ್ರಿ ನಮ್ಮ ಬಂಡವಾಳ. ಮಾತಾಡ್ತಾ ಮಾತಾಡ್ತಿದ್ರ ಮನಸ್ಸು ಮನಸ್ಸುಗಳು ಹಗುರಾಗತ್ತೈತ್ರಿ ಮೇಡಮ್ರೇ.
ನೀವ್ ಹೇಳೋ ಯಾಬಸನು ತಡ್ಕ, ನೀ ಪುಕ್ಸಟಿ ನೋಡಕ್ ಕೂತಿ ಅಂತ ನಂಗೆ ಗೊತ್ತೈತಿ. ಲೇ ಅದು ಹೋಗ್ಲಿ ಬಿಡ. ಮತ್ತ ನೀವ್ ಹಿಂಗ ಸೀದಾ ಬಸ್ ಸ್ಟ್ಯಾಂಡ್ ಹೋಗಿ ಅಲ್ಲಿಂದ ಅರ್ಧ ಕಿಲೋಮೀಟರ್ ನಡೆದ್ರ ಅಲ್ಲೇ ಐತ್ ನೋಡ ಸರ್ಕಾರ ದವಾಖಾನಿ.
Thanks ರೀ ಮೇಡಮ್ರೇ, thanks ರೀ. ನಿಮ್ಮಿಂದ ಬಹಳ ಉಪಕಾರ ಆಯ್ತು. ಅಂದಂಗ ಮೇಡಮ್ರೇ, ನಿಮ್ಮ ಹೆಸರು ಏನಂತ ತಿಳಿಲಿ ನೋಡ್ರಿ.
ಹೇಳ್ರಿ ಅಣ್ಣಾರ. ನನ್ನ ಹೆಸರು ಐತಲ್ಲ ಹೇಳ.
ಹೇಳ್ಬಿಡ್ರಿ.
ನನ್ನ ಹೆಸರು ಸತ್ಯಭಾಮ ಅಂತ.
ಆ
ಎಲ್ಲಾರು ಪ್ರೀತಿಯಿಂದ ಬಾಮ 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 ಅಂತ ಕರೀತಾರ.
ಎಲ್ಲರೂ ನಿಮಗೆ ಎಲ್ಲಿಗೆ ಬಾಮ್ಮ ಅಂತ ಕರಿತಾರ್ರಿ?
ಏಯ್, ಏನಂತ ಮಾತಾಡ್ತೀಯ ನೀ? ಆ ಎಲ್ಲಿ ಕರೀತಾರ ನನ್ನ?
ಮತ್ತೆ ನೀವೇ ಹೇಳಿದ್ರಲ್ರಿ ಹೀಗೆ ಎಲ್ಲರೂ ನನಗೆ ಬಾಮ ಬಾಮ ಅಂತ ಕರಿತಾರಂತ.
ನಿನ್ನ ಊನು ನಿನ್ನ ತಲೆಗಿರಿಸೋದೈತಿಲ್ಲ ಯಾರಿಗೊತ್ತು. ಅಲ್ಲ, ಅದು ಎಲ್ಲರೂ ಪ್ರೀತಿ, ಅದು ಬಾಮ ಅಲ್ಲ. ನನ್ನ ಹೆಸರು ಭಾಮ, ಸತ್ಯಭಾಮ. ಎಲ್ಲಾರು ಅಟ್ಟ ಶಾರ್ಟ್ ಕಟ್ ಒಳಗ ಬಾಮ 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 ಅಂತ ಕರೀತಾರ ನಿನ್ನ ಅವನು.
ಓ ಹೋಗ್ಲಿ ಬಿಡ್ರಿ ಮೇಡಮ್ರೆ, ನನಗೂ ಕರಿಯಾಕ ಸಣ್ಣ ಹೆಸರು ಬೇಕಾಗಿತ್ತು ಮೇಡಮ್ರೆ. ನೀವು ದಿನಾಲ ಕಾಲೇಜ್ಗೆ ಹೋಗ್ತೀರಿ ಏನು?
ಇಲ್ಲ, ವಾರದಾಗ ಮೂರ ದಿನ ಹೊಕ್ಕಿ ನಾ ಕಾಲೇಜ್.
ಏ ಹೋಗ್ಲಿ ಬಿಡ್ರಿ, ಅಲ್ಲೇ ಏನೈತಿ ಕಲಿಸಿದ್ದೇ ಕಲಿಸ್ತಾರ ಮೇಡಮ್ರೆ.
ಅಲ್ಲೇ ಬಿದ್ರಿ.
ನೀವು ವಾರದಾಗ ಮೂರ್ ದಿನ ಹೋಗ್ತೀರಿ, ನಾನು ಹಂಗಲ್ ನೋಡ್ರಿ ಮೇಡಮ್ರೆ.
ಮತ್ತ ನೀ ಎಷ್ಟು ದಿನ ಹೋಗ್ತಿದ್ದಿ ಕಾಲೇಜ್ಗ?
ಅದು ವಾ ಅದು ವಾರದಾಗ ಒಂದೇ ದಿನ ಹೋಗ್ತೀನಿ ಮೇಡಮ್ರೆ, ಒಂದೇ ದಿನ.
ನೀ ಅಲ್ಲೇ ಇದ್ದ ಮಾತ್ರ ಜಿಗಗೊಡ್ದ ಮಾತು ಬಿದ್ದಿ. ಮೊದ್ಲ ಅಳಗಾಡಾಗ್ತೈತಿ ಅದು ಬುಡಕಿಂದ. ಅಲ್ಲ, ಅಂದ ಯಾಕೆ ಹೋಗಿದ್ದೀನಿ ಕಾಲೇಜ್ಗ?
ಅಂದ ವಾರದಾಗ ಒಂದೇ ದಿನ, ಶುಕ್ರವಾರ ದಿನ ನಮ್ಮ ಮೂರು ಸಿಂಧಿಯಾಗ ಹೊಸ ಹೊಸ ಪಿಕ್ಚರ್ಗಳು ಬಿಡುಗಡೆ ಆಗ್ತಿದ, ನೋಡಾಕ್ ಹೋಗ್ತಿದ್ದೆ ಮೇಡಮ್ರೇ.
ಅದಕ್ಕ ದೇವ್ರ ನಿನ್ನ ಹಣೆ ಬರಕಿ ಡ್ರೈವರ್ ನೌಕರಿ ಕೊಟ್ಟ ಕಳ್ಸ್ಯಾನ ನೋಡು.
ಹಾ, ಕೈಯಾಗ ಗಾಡಿ ಇದ್ರೆ ಎಲ್ಲ ನೋಡಕ್ ಹೋಗ್ತ ಮನುಷ್ಯ. ಅಲ್ಲ, ಡ್ರೈವರ್ ಅಂದ್ರೆ ಏನಂತ ತಿಳಿದಿ ನೀನು? ಡ್ರೈವರ್ ಗಾಡಿ ಓಡಿಸಿದ್ರೆ ನೀನು ಸಿಂದಗಿ ಕಾಲೇಜ್ಗೆ ಹೋಗೋದು, ಡ್ರೈವರ್ ಗಾಡಿ ಓಡಿಸಿದ್ರೆ ನೀವು ಒಂದು ಊರ್ಲಿಂದ ಮತ್ತೊಂದು ಊರು ಹೋಗೋದು. ಪ್ರತಿಯೊಬ್ಬ ಡ್ರೈವರ್ ದಿನನಿತ್ಯ ತನ್ನ ಕೆಲಸ ಮಾಡ್ತಾನಂತ ಈ ಜಗತ್ತು ಚಳವಳಿ ಇರ್ತೈತಿ. ಒಟ್ಟಾರೆ ಹೇಳಬೇಕಂದ್ರ ಈ ಡ್ರೈವರ್ ಅಂದ್ರೆ ಏನಂತ ತಿಳಿದ್ರಿ ಮೇಡಮ್ರೆ?
ಏನ?
ಕಲಿಯುಗದ ಶ್ರೀಕೃಷ್ಣ ಪರಮಾತ್ಮ ಅಂದಂಗ ತಿಳಿದ್ರಿ ಮೇಡಮ್ರೆ.
ಹಲೋ ಶ್ರೀಕೃಷ್ಣ ಪರಮಾತ್ಮ, ನನಗ ಹೊತ್ತಾಗೈತಿ, ದಾರಿ ಬಿಡ ಹೊಕ್ಕಿನ. ನಿನ್ನ ಅಲ್ಲಿ ಮುಟ್ರ ಆಡಿದ್ರು ಹೊಂಟಿ ಅಲ್ಲ. ಸರಿ
ನಿಲ್ಲು ಮಾಮ ನಿಲ್ಲು, ನೀನು ತಪ್ಪು ತಿಳ್ಕೊಳ್ಳೋದ್ರೆ ನಾನೊಂದು ಮಾತು ಕೇಳ್ಬೇಕು ಮಾಡಿದ್ನಿ, ಕೇಳ್ಬೋದಾ
ಸರಿಯೋ ಲೇ, ಅದೇನು ಕೇಳ್ತಿ ಕೇಳ.
ಮಾಮ?
ಹಾ ಹೇಳ.
ನೀ ನನ್ನನ್ನು ಇಟ್ಕೊಂತೇನು? ಹೋಯ್ಕೋ ಹೋಯ್ಕೋ.
ಬರ್ರಿ ಬಾ ಬರ್ರಿ ಬರ್ರಿ, ಇವನು ಮಾಡ್ ಬರ್ರಿ. ಏನು ಮಾಡೋದು ಕೇಳಂಗಿಲ್ಲ ಇವ್ರು. ಇವ ನನ್ನ ಇಟ್ಕೋತೀನಂತಾನ. ಇವ್ರಾಗ ಯಾರು ಗಂಡಸರು ಕೇಳೋರಿಲ್ಲ.
ನಾ ಕೇಳಿದ ಹಂಗಲ್ರಿ ಮೇಡಮ್ರೇ, ನಿಮ್ದೇ ಆದ ಒಂದು ರೂಮ್ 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 ಖಾಲಿ ಇದ್ರ ಅದ್ರಾಗ ನನಗ ಬಾಡಿಗೆ ಇಟ್ಕೋತೀರಿ ಅಂತ ಕೇಳಿದೆ.
ಯಾರು ಇಲ್ಲ. ನಾನ್ ತಡ್ಕೊ ತಡ್ಕೊಂಡ್ ಅಂದೈತಿ. ಅಲ್ಲ ಹಿಂಗಾರ ಕೇಳ. ಅಲ್ಲ ಇಟ್ಕೋತೀನಂತಂದ್ ಕೇಳ್ರ ಸಿಟ್ಟು ಬರಂಗಿಲ್ಲ ನಮಗನ. ಯಾಕ ತೋರ್ಸಂದೆ ಒಂದು ಕೈ ತೋರ್ಸಲಿ. ಇವನ ಕಳಸನು ಒಳಗ ನೀನ ಬಾ. ಯಾಕಂದ್ರ ಅವಾಗಿಂದ ಇವನ್ ಹಿನ್ನೆಲೆ ಹಿನ್ನೆಲೆ ನೀನ ಮಾತಾಡಕತ್ತಿಲ್ಲ ಅದಕ್ಕ.
ಏಯ್ ಕೇಳ ಮಾಮ, ನಂದೈತಿ ಗಾಬ್ ಆಗ್ಬೇಡ. ಏನೋ ಬಾಡ್ಯ, ಹಳಿ ಬಾಡ್ಯ ಅಲ್ಲ, ನಮ್ಮೂರಿಗೆ ಹೊಸದಾಗಿ ಬಂದಿ ಅಂತ ಸುಮ್ಮದಿನಿ. ಇಲ್ಲಾಂದ್ರೆ ಇಲ್ಲಿ ಮುಂದೆ ಕೂತಾವ್ರಲ್ಲ ಅವ್ರಂಗೇನ ಹಳೆ ಬಾಗಿದ ತಿಟ್ಕೊ ನಿನಗ ಒಂದ್ ಕೈ ತೋರ್ಸ ಬಿಡ್ತಿದ್ದೀನಿ.
ನಾ ಕೇಳಿದ ಹಂಗಲ್ರಿ ಮೇಡಮ್ರೆ, ನಿಮ್ದೇ ಆದ ಒಂದು ರೂಮ್ ಖಾಲಿ ಇದ್ರ ಅದ್ರಾಗ ನನಗೆ ಬಾಡಿಗೆ ಇಟ್ಕೋತ್ರಿ ಅಂತ ಕೇಳಿದೆ.
ಮತ್ತೆ ಹೆಂಗ? ಅಲ್ಲ
ಅದಕ್ಕೆ ಯಾಕೆ ಸಿಟ್ಟಾಗಬೇಕು?
ಮತ್ತೆ ಹಿಂಗೆ ಹೇಳೋದು ಬಿಟ್ಟು ಇಟ್ಕೋತೀನಿ ಅಂದ್ರೆ ಯಾರ ಸಿಟ್ಟು ಬರಂಗಿಲ್ಲ ಯಾರಿಗೆ? ಬರ್ತತೆ ಇಲ್ಲ ಬರಂಗಿಲ್ಲ. ನೀ ಹಂಗಾರ ಎರಡ ಮೂರು ಮೇಂಟೈನ್ ಮಾಡತ್ತೆ ಅಂದಂಗಾಗೈತಿ. ಎರಡು ಮೂರು ಮೇಂಟೈನ್ ಮಾಡಕತ್ತಿ, ಅದಕ್ಕೆ ಹಿಂಗಾಗೈತೆ ಹೌದಿಲ್ಲ? ಬಾಯ್, ನಮ್ದೆಲ್ಲ ಒಂದ್ ಮನಿ ಖಾಲಿ ಐತಿ, ಆದ್ರ ನಮ್ಮ ಅಪ್ಪನ ಕೇಳ್ಬೇಕಣ. ಅಲ್ಲೇ ನೋಡು, ನಮ್ಮ ಅಪ್ಪ ಬರಾಕತ್ತ ಬಿಟ್ಟ. ಅತ್ತಾಗ ಸರಿ ಅತ್ತಾಗ
ಏ ಏ ಚುಪ್ಪೆ ಕುತ್ತೆ. ಆಹಾ, ಏನು ಬಿಸಿಲ್ರಿ, ಏನು ಬಿಸಿಲು ಅಂತೀನಿ. ಆ ಸೂರ್ಯ ಹುಟ್ಟದಂದ್ರ ಅವ ಈ ಕಡೆ ಮುಳುಗುವರೆಗೂ ಬರೇ ಬಿಸಿಲೇ ಬಿಸಿಲ್ರಿ. ಅದ್ರಾಗ ನಮ್ಮ ಗೌಡ್ರಾರಲ್ರಿ, ರುದ್ರೇಗೌಡ್ರು, ಅವ್ರು ಏನ್ ಕೆಲಸ ಹೇಳ್ತಾರ ಅವತ್ ಆಗೇ ಬೇಕ್ರಿ. ಇಲ್ಲಂದ್ರ ನಮ್ಗ ಹೂ ಏರ್ಸ್ತಾರ್ರಿ, ಹೂ ಏರ್ಸ್ತಾರ. ಏನು ಬಿಸಿಲ್ರಿ. ಏ ನಿನ್ನ ಅವನ ನಿನಗ್ ಬಿಸಿಲು ಹದ್ಲಾಕತ್ತದಿಲ್ಲ ಮಗನ.
ಶೆಟ್ರೆ, ನಿಮ್ ಬಿಸಿಲತ್ತದೇನ್ರಿ?
ಮತ್ತ
ನಮಸ್ಕಾರ ಹಿರಿಯರ.
ಹಾ ಹಾ ನಮಸ್ಕಾರ ನಮಸ್ಕಾರ.
ಸೂರ್ಯ ಹುಟ್ಟಿದ ಮೇಲೆ ಬಿಸಿಲು ಬೀಳುವುದು ಅದು ಸೃಷ್ಟಿಯ ನಿಯಮ ಐತ್ರಿ. ಯಾಕ್ರಿ ನಿಮಗ್ ಗೊತ್ತಿಲ್ಲ ಏನ್ರಿ?
ನಾವು
ಲೇ ನಂಗೆ ಗಿಟ್ಟಿ ಅನ್ಬೇಡ, ನನ್ನ ಬಿ ಪಿ ಏರುತ್ತ.
ಏ ಚುಪ್ಪ ಸುಮ್ಮ ಕುಂದ್ರಬೇಕು, ನಾ ಮಾತಾಡ್ತೀನಿ ಸುಮ್ ಕುಂದ್ರ.
ಹೇಳೋ ಮತ್ತ ಅವಂಗ
ಅವನಿಗೆಲ್ಲ ನಿನಗೂ ಹೇಳ್ತೀನಿ, ಅವನಿಗೂ. ನಾವು ಸೂರ್ಯ ಮುಳುಗಿದ ಮ್ಯಾಲ ಬಿಸಿಲು ಬೀಳ್ತಾ ಅಂತ ಅನ್ಕೋತೀವಿ. ಅದನ್ ಕೇಳಕ್ ನೀ ಯಾರು? ನೀ ಯಾರು?
ನೋಡ್ರಿ, ನನ್ನ ಹೆಸರು ಶಾಮಣ್ಣ ಅಂತ. ನಿಮ್ ಊರಿಗೆ ನಮ್ಮ ಸರ್ಕಾರದವ್ರು ಕಳ್ಸಾರ್ರಿ ಆಂಬುಲೆನ್ಸ್ ಗಾಡಿ ಓಡ್ಸಾಕ. ಅದಕ್ಕ
ಅದಕ್ಕ ನನ್ನಿಂದ ನಿನಗೆ ಏನು ಸಹಾಯ ಆಗ್ಬೇಕು ತಮ್ಮ?
ನನಗೊಂದು ಬಾಡಿಗೆ ಮನಿ ಬೇಕಾಗಿತ್ರಿ ಶೆಟ್ರೆ.
ಸುಮ್ಮನೆ ನಮ್ಮ ಊರಾಗ ಬಸಗೌಡ್ರು ಕುರಿ ಸಾಟ ಮಾಡ್ರ, ಅಲ್ಲೇ ಒಯ್ದು ಹಾಕಮೇನ್ರಿ ನಿನಗೆ.
ನಡೀತ್ರಿ, ಅದನ್ನು ನಡೀತ್ರಿ ನಮಗ.
ಅಲ್ಲಿ ಹುಳ ಬಾಳ ಈಗ ಕಡಿತಾವು.
ಹಾ ಹೌದು ಗಡಿ, ಏನು ಮಗಳ್ರಿ ಭಾರಿ ತಯಾರು ಮಾಡಿ ಬಿಡ್ರಿ.
ಇದನ್ನ ಎಲ್ಲಿ ಇಟ್ಕೊಲಿನ? ಇಲ್ಲಿ ಇಟ್ಕೊಲೆ.
ಸೋಮ್ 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 ತಮ್ಮ, ನಿಂದು ಮದ್ವಿ ಆಗೈತೋ ಏನ್ ಇಲ್ಲೋ?
ಹಿಂದ ಹಿಂದ ಹಂಗ ಇನ್ನೂ ಮದ್ವೆ ಆಗಿಲ್ರಿ ಶೆಟ್ರೆ.
ಹಾ
ನಿಮ್ ಊರಾಗ ಒಂದ್ ಐದಾರು ತಿಂಗಳು ನೌಕರಿ ಮಾಡಿ ನಮ್ಮ ಊರಿಗೆ ಹೋಗಿ ಮದ್ವೆ ಮಾಡ್ಕೊಂಡ್ ಬರ್ತೀನಿ ಅಂದ್ರಿ.
ಅಲ್ಲೋ ತಮ್ಮ, ಮನಿ ಬಾಡಿ ಕೊಡ್ಬೇಕಾದ್ರ ನಾ ನಿನಗೆ ಮನಿ ಬಾಡಿಗೆ ಕೊಡೋದಕ್ಕೂ ನಿನ್ನ ಮದುವೆ ಆಗೋದಕ್ಕೂ ಏನು ಸಂಬಂಧ? ಯಾವ ಲೆಕ್ಕದೊಳಗೆ ಹೇಳ್ದಿ ಈ ಮಾತು?
ಹಂಗಲ್ರಿ ಶೆಟ್ರೆ, ಈ ನಿಮ್ ಬಾಮ ಹಾಳಲ್ರಿ.
ಯಾಕವ್ವ ದಂಬತ್ತೆ ನನಗ?
ನೀವು ಒಂದ್ರ ಮನಿ ಬಾಡಿಗೆ ಕೊಟ್ರ ನಿಮ್ ಊರಾಗ ಸರ್ಕಾರ ದವಾಖಾನ್ಯಾಗ ನೌಕರಿ ಮಾಡಿ ಒಂದ್ ಐದಾರು ತಿಂಗಳು ನಮ್ಮ ಊರಿಗೆ ಹೋಗಿ ಮದ್ವಿ ಮಾಡ್ಕೊಂಡು ಬರ್ತೀನಿ ಅಂದ್ರಿ.
ಹಾ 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 ಹಂಗಂದ ಯವ್ವ, ನೀ ಸರ್ ಮೊದಲು ಹೇಳು. ಹಾ ಯಾತಿ ಅಲ್ಲ, ಬಾಡಿಗೆಗೆ ನಮ್ಮದೇ ಮನೆ ಐತೆ ಅಂತ ನಿನಗೆ ಯಾರು ಹೇಳಿದ್ರಪ್ಪ?
ನಾ ಹೇಳಿನಿ ಯಪ್ಪ, ನಾ ಹೇಳಿನಿ.
ನಿಮ್ ಮಗಳ್ರಿ.
ಇವ ಆ ಕಡೆಯಿಂದ ಬಂದ ತಡ್ಕೊರ, ನೀನು ಯಾಕೆ ಹರ್ಕೋತಿ ಸುಮ್ಮಚ ಬಾಯ್
ಯವ್ವ ಏ ನಿನ್ನ ಅವನು ಸುಮ್ ಕೂಡು. ಯವ್ವ ಬಾಮ, ನೀ ಇಲ್ಲೇ ಅದಿ?
ಚುಪ್ಪಾಯ್ತ್ರಿ. ಹ್ಞೂ ಯಪ್ಪ, ನಾ ಇಲ್ಲೇ ಅದೀನಿ, ಎಲ್ಲಿ ಹೋಗ್ಲಿ?
ಅದಿ ಬಿಡವ್ವ, ನೀ ಇಲ್ಲೇ ಅದಿ.
ನಾ ಇಲ್ಲೇ ಅದೀನಿ
ಬಂದವ್ರಿಗೆಲ್ಲ ಕೊಡಕ್ಕೆ ಅದಿ ಮನಿ ಬಾಡಿಗೆ. ನಿನ್ನ ಅವನು ಸುಮ್ ಕುಂದ್ರು. ಮನಿ ಬಾಡಿಗೆ ಮನಿ ಬಾಡಿಗೆ ಅಂದೆ, ನೀ ಬೇರೆ ತಿಳಂಗಿಲ್ಲ ಮತ್ತ.
ಯಪ್ಪ.
ಹಾ
ಹಂಗ ಗ್ಯಾಪ್ ಇಟ್ಟು ಮಾತಾಡ್ಬೇಡ, ಸಡ್ಲಿ ಬಿಟ್ರ ಗುಮ್ಮತಾರ ಅವ್ರು.
ಇವನವನು ಫೋನ್ ಬತ್ ನಿಂದ್ರಿ.
ಯಪ್ಪ, ನಮ್ಮ ಅಪ್ಪ ಯಾವಾಗ ದೊಡ್ಡ ಫೋನ್ ತಗೊಂಡಾನ? ಗಪ್ಪ ನೋಡ್ತೀನಿ, ಹೆಣ್ಮಕ್ಳದಾರ ಗಂಡ ಮಕ್ಳದಾರ.
ಹಲೋ, ನಮಸ್ಕಾರ ರೀ ಗೌಡ್ರ. ಹ್ಞೂ ರೀ ಗೌಡ್ರ, ಏ ಅದೇ ಕೆಲ್ಸಕ್ಕೆ ಬಂದೇನ್ರಿ ಗೌಡ್ರ, ಅದು ಮುಗಿಸ್ಕೊಂಡು ಬಂದ್ ಬಿಡ್ತೀನಿ ರೀ ಗೌಡ್ರ. ಹಾ ಹಾ ಆಯ್ತು.
ಅದ ಆಗ ಕಟ್ ಮಾಡ್ಯಾನವ ಬಿಸುಳ ಹ್ಯಾ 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 ಮಾಡ.
ಏ ನೀನ್ ಅವನು ಫೋನ್ ಬಂದ ಗೌಡ್ರು ಫೋನ್ ಹಚ್ಚಾರ, ನಾನು ರುದ್ರೇಗೌಡ್ರು ಸುಮ್ ಕುಂದ್ರು.
ಏ ಗೌಡ್ರ
ಗೌಡ್ರು ಫೋನ್ ಹಚ್ಚಾರ ನಮ್ಮ ಗೌಡ್ರು. ಅಯ್ಯೋ ಯವ್ವ ಮಗಳ, ಅಗಳೇ ನನಗೆ ಫೋನ್ ಬಂದಿತ್ತಲ್ಲ, ನೀ ಕಂಗ್ ಕಿಂಗ್ ಮಾಡತ್ತಿದಲ್ಲ ಅಂದ್ರ ನನಗೆ ಕೆಲಸ ಅದ, ಗೌಡ್ರು ಕರ್ದಾರ ನಂಗೆ ಅರ್ಥ.
ಗೊತ್ತೈತೆ ನನ್ನ ಗೌಡದು. ಏನ? ಹಾ
ನೀ ಅವನಿಗೆ ಕರ್ಕೊಂಡೋಗಿ ತೋರ್ಸು ಮನಿ ಮನಿ.
ಹಾ ಗೊತ್ತೈತಿ.
ಹಾ ನಮ್ಮ ಕರಾರು ಕಂಡೀಷನ್ ಮಾಡಿ ಹೇಳು.
ಏನಂತ ಹೇಳ?
ಹೇಳು ಕೇಳ್ತೀನಿ. ಹ್ಞೂ ಅಂದ್ರ ಒಳಗ್ ತೋ, ಇಲ್ಲಂದ್ರ ಅವ್ನು ಯಾಕಡೆ ಹೆಡ್ಕಿಡ್ ಹೊರಗೆ ಹಾಕು. ಇವ ಬಾಳ ಬದ್ಮಾಸಾನ. ಹಾ ಇದು ಗಡಿ ಗಚ್ಚಿನ ಮನೆಯವ್ರ ಕಾಣೋದು ಇದು, ಹುಷಾರಿರವ. ಹಾ ನಾ ಬರ್ಲಿವ.
ಇಂಥದಕ್ಕೆಲ್ಲ ನಾ ಹುಷಾರದಿ ನಡಿಯಪ್ಪ.
ಆ ನನ್ ನಾ ತಯಾರು ಮಾಡಿದ್ರಿ. ಹೌದು, ಶಬಾಷ್ ಮಗಳ, ಬರ್ಲಿ.
ಚೋಡವೇ ರಸ್ತಾ ಚೋಡ.
ಪುಗ್ಗ ತೋತೀರಿ.
ಏನ ವಾ ಏನಂತ?
ಬಾಮ, ನಿಮ್ಮ ಅಪ್ಪ ಇಡ್ತಾ ಹಿಡ್ದಲ್ಲ, ನಡಿ ಈಗ ತೋರ್ಸಿಂದು.
ಏನ್ ನಿನ್ನವನ ಏನು ತೋರ್ಸುದ ಅದ?
ಮನಿ ಬಾಡಿಗೆ ಅಂದೆ, ಮನಿ ಬಾಡಿಗೆ.
ಮನಿ ಬಾಡಿಗೆ.
ಅಲ್ಲ, ಈ ಬಾಮ ಶ್ಯಾಮ ಹೆಸರು ಎಷ್ಟು ಚಂದ ಜೋಡಣೆ ಆಗತೈತಲ್ಲ.
ಹಾ ಹಾ ಆಕೈತಿ ಜೋಡ. ನಮ್ಮ ಮನ್ಯಾಗ ಒಂದ್ ಎರಡು ದಾಮ ಬಡಿಗೆ ಐತಿ, ಅದನ್ನ ತಂದ್ರ ನಿನಗ ಜೋಡ ಆಕೈತಿ. ನಡಿ ನಡಿ ಹೋಗ ನಡಿ, ಮೊದಲು ಮನಿ ನೋಡ ನಡಿ.
ಏ ಸತ್ಯಭಾಮ, ಅದರಿಂದ ನಿನ್ನ ಬಾಯಿಂದ ಪ್ರೀತಿಯಿಂದ ಯಾಕೆ ಕಳಿಬಾರ್ದೆ ಬಾಮ?
ಏನ?